ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ್ಯ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ, ಸಾಯಂಕಾಲ ಐದು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, ಮೂರನೇ ಕ್ರಾಸ್, ಮನೆ ನಂಬರ್ ಎಪ್ಪತ್ತೊಂಬತ್ತು ಬಾರ್ ತೊಂಬತ್ತು, Timsagar road, Banashankari I T I college ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾರ್ ನಗರ್, ಹಳೆ ಹುಬ್ಬಳ್ಳಿ. ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ. Mobile number double nine zero one seven one three double six eight, nine five three five nine five one three zero seven.
ದ್ವಾದಶ ರಾಶಿಯವರ ಮಾರ್ಚ್ ತಿಂಗಳು ಭವಿಷ್ಯ. ಪ್ರತಿ ತಿಂಗಳು ನಮ್ಮ ಭವಿಷ್ಯ ಹೇಗಿರುತ್ತದೆ ಎಂದು ತಿಳಿಯುವ ಆಸಕ್ತಿ ಎಲ್ಲರಿಗೂ ಇರುತ್ತದೆ. ಹೊಸ ತಿಂಗಳು ಬಂದಾಗಲೆಲ್ಲ ನಮ್ಮ ಆದಾಯ, ವೈವಾಹಿಕ ಕುಟುಂಬ, ಆರ್ಥಿಕ ಸ್ಥಿತಿಗತಿ, ಸಾಮಾಜಿಕ ಜೀವನ, ಆಸ್ತಿಪಾಸ್ತಿ ಎಂತೆಲ್ಲ ವಿಚಾರದಲ್ಲಿ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳಲು ಜನ ಬಯಸ್ತಾರೆ. ಹಾಗಾದ್ರೆ ಮುಂದಿನ ತಿಂಗಳು ಮಾರ್ಚ್ನಲ್ಲಿ ದ್ವಾದಶ ರಾಶಿಗಳ ಭವಿಷ್ಯ ಹೇಗಿದೆ ಎನ್ನುವ ಬಗ್ಗೆ ತಿಳಿದುಕೊಳ್ಳೋಣ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಮಾಸ ಭವಿಷ್ಯ. ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾರ್ಚ್ ತಿಂಗಳ ದ್ವಾದಶ ರಾಶಿಯವರ ಭವಿಷ್ಯ. ಇನ್ನು ಈ ಮಾಸದ ವಿಶೇಷ ಹೋಳಿ ಹಬ್ಬ, ಚಾಂದ್ರಮಾನ ಯುಗಾದಿ, ವಿಶ್ವಾಸನಾಮ ಸಂವತ್ಸರ ಪ್ರಾರಂಭ, ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ರಂಜಾನ್ ಹಬ್ಬ, ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಮೀನರಾಶಿಗೆ ಪ್ರವೇಶ. ಇನ್ನು ದ್ವಾದಶ ರಾಶಿಗಳ ಗೋಚಾರ ಫಲ. ಮೇಷರಾಶಿ. ಈಗ ನಿಮಗೆ ಗುರುಬಲ ಇನ್ನೂ ಮೂರು ತಿಂಗಳಿದ್ದು ಎಲ್ಲ ಕೆಲಸಗಳು ಸುಲಭವಾಗಿ ನಡೆಯುತ್ತವೆ. ಇನ್ನು ಶನಿ ಮುಂದಿನ ಯುಗಾದಿವರೆಗೆ ಲಾಭಸ್ಥಾನದಲ್ಲಿ ಇರುವುದರಿಂದ ಈ ತಿಂಗಳು ನೀವು ಎಣಿಸಿದ್ದ ಯೋಜನೆಗಳಲ್ಲಿ ಸಫಲತೆ ಕಾಣಬಹುದು. ಹಣದ ಹರಿವು ಉತ್ತಮ. ಈಗ ಕೇತು ಕೂಡ ಆರನೇ ಮನೆಯಲ್ಲಿ ಮೇ ತನಕ ಇದ್ದು ನಿಮಗೆ ಹಣದ ಹರಿವನ್ನ ಉತ್ತಮಪಡಿಸ್ತಾನೆ. ಮಾನಸಿಕ ದೈಹಿಕ ಶಕ್ತಿಯನ್ನ ವೃದ್ಧಿಪಡಿಸ್ತಾನೆ. ಧೈರ್ಯ ಸಾಹಸ ಕೆಚ್ಚು ಕೊಡುತ್ತಾನೆ. ಇನ್ನು ಶನಿ ಮತ್ತು ಸೂರ್ಯ ಹದಿನಾಲ್ಕರವರೆಗೂ ಲಾಭಸ್ಥಾನದಲ್ಲಿರುವುದು ಕೂಡ ಹೆಚ್ಚು ಬಲ ಲಾಭ ತಂದುಕೊಡುತ್ತದೆ. ಮಂಗಳ ಸಹ ಈಗ ಮೂರನೇ ಮನೆಯಲ್ಲಿ ಅಭಿವೃದ್ಧಿಯನ್ನ ತೋರಿಸುತ್ತಿದ್ದಾನೆ. ಸಾಡೆ ಸಾತಿಯ ಪ್ರಾರಂಭದ ಹಂತದಲ್ಲಿ ಇದ್ದೀರಿ. ಎಲ್ಲ ವಿಧದಲ್ಲೂ ಕೂಡ ಎಚ್ಚರಿಕೆ ಅಗತ್ಯವಾಗಿದೆ. ವೃಷಭ ರಾಶಿ. ನಿಮಗೆ ರಾಹುವಿನ ಬಲ ಇದ್ದು ರಾಹು ಲಾಭಸ್ಥಾನದಲ್ಲಿ ಧನಲಾಭ ನಿರಂತರವಾಗಿ ಕೊಡ್ತಿದ್ದಾನೆ. ಈ ತಿಂಗಳ ಕೊನೆಯ ಶನಿ ಲಾಭಸ್ಥಾನಕ್ಕೆ ಪ್ರವೇಶ ಮಾಡಿ ಅನೇಕ ಒಳ್ಳೆ ಸಂಗತಿಗಳು ಕೊಡ್ತಾನೆ. ಈ ತಿಂಗಳು ನಿಮಗೆ ಬುಧ ಶುಕ್ರ ಸಹ ರಾಹುವಿನ ಜೊತೆ ಲಾಭಸ್ಥಾನದಲ್ಲಿದ್ದು ಒಳ್ಳೆ ಕೀರ್ತಿ, ಅಭಿವೃದ್ಧಿ, ಧನಲಾಭ ಸಹ ಉಂಟಾಗಲಿದೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ. ಈಗಿನಿಂದಲೇ ಸಂಬಂಧಗಳನ್ನ ಹುಡುಕುವುದು ಒಳ್ಳೆಯದು. ವೃತ್ತಿಯಲ್ಲಿ ಒಳ್ಳೆ ಸ್ಥಾನಮಾನ ದೊರೆಯುತ್ತದೆ. ಶತ್ರುಗಳು ಕೂಡ ದೂರವಾಗ್ತಾರೆ. ಮುಂದಿನ ದಿನಗಳಲ್ಲಿ ಉತ್ತಮ ಸಂಗತಿಗಳು ಜರುಗುವುದು. ಧನಲಾಭ, ಕಾರ್ಯಸಿದ್ಧಿ, ಒಳ್ಳೆ ಹಿತೈಷಿಗಳ ಸಹವಾಸ, ಕೌಟುಂಬಿಕ ಸೌಖ್ಯ ಮೊದಲಾದ ಶುಭ ಸಂಗತಿಗಳು ನಿಮ್ಮದಾಗಲಿದೆ.
ಮಿಥುನ ರಾಶಿ. ಈ ಮಾಸ ಪೂರ್ತಿ ನಿಮಗೆ ಗುರುಬಲ ಶನಿಬಲ ಎರಡೂ ಇಲ್ಲ. ಯಾವ ಗ್ರಹ ಕೂಡ ಕೆಟ್ಟ ಸ್ಥಾನದಲ್ಲಿ ಇಲ್ಲ. ಹತ್ತನೇ ಮನೆಯಲ್ಲಿ ಬುಧ, ಶುಕ್ರ, ರಾಹು ಒಳಿತನ್ನ ಮಾಡ್ತಾರೆ. ಈ ಮೂರು ಗ್ರಹಗಳು ನಿಮಗೆ ಮಿತ್ರರು. ಈ ತಿಂಗಳ ಕೊನೆಯಲ್ಲಿ ಶನಿ ಕೂಡ ಹತ್ತನೇ ಮನೆಗೆ ಬಂದು ಒಂದು ತಾತ್ಕಾಲಿಕ ರಾಜಯೋಗವಾಗುತ್ತದೆ. ಇದರಿಂದ ಒಳ್ಳೆ ಫಲ ನಿರೀಕ್ಷೆ ಮಾಡಬಹುದು. ಗುರು ಹನ್ನೆರಡನೇ ಮನೆಯಲ್ಲಿರುವುದು ಕೊಂಚ ಒತ್ತಡ ಕೊಡುತ್ತದೆ. ಆದರೆ ಮುಂದಿನ ದಿನಗಳಲ್ಲಿ ಕೇತು ಮೂರನೇ ಮನೆಗೆ ಪ್ರವೇಶವಾದಾಗ ಹೆಚ್ಚಿನ ಧನಲಾಭ ಅನುಕೂಲ ಇದೆ. ಹೂಡಿಕೆಗಳಲ್ಲಿ ಲಾಭ ದೊರೆಯುತ್ತದೆ. ಶತ್ರುಗಳು ಕೂಡ ದೂರವಾಗ್ತಾರೆ. ತಾಯಿಗೆ ಅನುಕೂಲ. ಕಾರ್ಯಕ್ಷೇತ್ರದಲ್ಲಿ ಇರುವ ಒತ್ತಡಗಳು ಕೊಂಚ ಮಟ್ಟಿಗೆ ಕಡಿಮೆ. ಆರೋಗ್ಯ ಕೂಡ ಸುಧಾರಣೆ. ಒಳ್ಳೆ ದಿನಗಳಿಗಾಗಿ ಕೊಂಚ ನಿರೀಕ್ಷೆ ಮಾಡಿ. ಶುಕ್ರ ಹಾಗೂ ಬುಧ ಲಾಭಸ್ಥಾನಕ್ಕೆ ಪ್ರವೇಶವಾದಾಗ ಶುಭ ಫಲ ಇವೆ. ಕಟಕ ರಾಶಿ. ಗುರುಬಲ ಇದ್ದು ಲಾಭಸ್ಥಾನದಲ್ಲಿ ಗುರು ನೇರವಾಗಿದ್ದು ನೀವು ಮಾಡುವ ಕೆಲಸಕ್ಕೆ ಅಡೆತಡೆಗಳನ್ನು ನಿವಾರಣೆ ಮಾಡಿ ಯೋಜನೆಗಳು ಫಲಪ್ರದವಾಗುವ ಹಾಗೆ ಮಾಡ್ತಾನೆ. ಈ ತಿಂಗಳ ಕೊನೆಯ ಅಷ್ಟಮ ಶನಿಯ ಸಂಪೂರ್ಣ ಬಿಡುಗಡೆ ದೊರೆತು ಸಂಕಟಗಳಿಂದ ಹೊರಬರ್ತೀರಿ. ನಿಮಗೆ ಶುಭ ಸೂಚನೆ. ಮನಸ್ಸಿಗೆ ಆಹ್ಲಾದ ಎನಿಸಬಹುದು. ನಿಂತು ಹೋದ ಕಾರ್ಯ ಕೆಲಸಗಳು ಚಾಲನೆ ಪಡೆದುಕೊಳ್ಳುತ್ತವೆ. ಒಂಬತ್ತನೇ ಮನೆಯಲ್ಲಿ ಶುಕ್ರ ಬುಧ ಇರುವುದು ವಿಹಾರ, ಯಾತ್ರಾ, ಸತ್ಸಂಗ, ಧನಲಾಭ ಮುಂತಾದ ಸತ್ಫಲಗಳು ದೊರೆಯುತ್ತವೆ. ಮುಖ್ಯವಾಗಿ ಈ ತಿಂಗಳಲ್ಲಿ ಮಹಾನ್ ಕಂಟಕದಿಂದ ಹೊರಬರ್ತೀರಿ. ಈ ಎರಡೂವರೆ ವರ್ಷಗಳಿಂದ ಬಹಳ ನಷ್ಟಗಳನ್ನು ಅನುಭವಿಸುತ್ತೀರಿ. ಈಗ ಸುಖ ಪಡುವ ಭಾಗ್ಯ ನಿಮ್ಮದು. ಸಿಂಹರಾಶಿ. ಈ ಮಾಸ ಪೂರ್ತಿ ಕೊಂಚ ಆತಂಕದ ವಾತಾವರಣ ಇದ್ದು ಕೆಲವು ಸಾಲಗಳ ವಸೂಲಿ ಆಗುವುದು. ಮೇ ತನಕ ಗುರುಬಲ ಇಲ್ಲದಿರುವುದರಿಂದ ಯಾವುದೇ ಯೋಜನೆಗಳು ಜಾರಿ ಮಾಡುವಾಗ ಜವಾಬ್ದಾರಿಯಿಂದ ವಿವೇಚನೆಯಿಂದ ತೆಗೆದುಕೊಳ್ಳಬೇಕು. ದೇವರ ಮನೆ ಪ್ರಾರ್ಥನೆ ಪೂಜೆ ಸಲ್ಲಿಸುವುದು ಅವಶ್ಯಕ. ವಿಷ್ಣು ಸಹಸ್ರನಾಮ ಪ್ರತಿದಿನ ಹೇಳಿಕೊಳ್ಳಿ. ಬುಧ ಶುಕ್ರ ರಾಹುವಿನ ಜೊತೆ ಇದ್ದು ಅಷ್ಟಮ ರಾಹು ಶುಭಕರಲ್ಲದಿದ್ರೂ ಕೂಡ ಬುಧ ಶುಕ್ರರ ಯುತಿಯೋಗದಲ್ಲಿ ಇರುವುದರಿಂದ ಕೆಡಕು ಸಂಭವಿಸದಂತೆ ಕಾಪಾಡುವುದು. ಕೊಂಚ ಆರೋಗ್ಯದಲ್ಲಿ ಎಚ್ಚರಿಕೆ ಅಗತ್ಯ. ಉಸಿರಾಟ, ಅಲರ್ಜಿ, ಕಿವಿ, ಮೂಗು, ಗಂಟಲು ತೊಂದರೆ ಬರಬಹುದು. ಲಾಭಸ್ಥಾನದಲ್ಲಿ ಕುಜ ಇದ್ದು ಅಗ್ನಿಗೆ ಅಥವಾ ವಿದ್ಯುತ್ಗೆ ಸಂಬಂಧಪಟ್ಟಂತ ಕೆಲಸಗಳಲ್ಲಿ ಲಾಭವಿದೆ. ಕನ್ಯಾ ರಾಶಿ. ನಿಮಗೆ ಗುರುಬಲ ಶನಿಬಲ ಎಲ್ಲವೂ ಇದೆ. ಈಗ ಸಮಯ ಆಹ್ಲಾದಕರವಾಗಿದೆ. ಶನಿ ಕೆಲವೇ ದಿನಗಳಲ್ಲಿ ಆರನೇ ಮನೆಯಿಂದ ಏಳನೇ ಮನೆಗೆ ಪ್ರವೇಶವಾಗ್ತಾನೆ. ಶನಿಯ ಬಲ ಕಡಿಮೆ ಆಗುತ್ತದೆ. ಮುಂದಿನ ದಿನಗಳಲ್ಲಿ ರಾಹು ಆರನೇ ಮನೆಗೆ ಬಂದು ಕೇತು ನಿಮ್ಮ ರಾಶಿಯನ್ನ ಬಿಟ್ಟು ಸಿಂಹ ರಾಶಿಗೆ ಪ್ರವೇಶವಾಗ್ತಾನೆ. ಇದು ನಿಮಗೆ ಒಳ್ಳೆ ಫಲ ನೀಡುತ್ತದೆ. ಆರೋಗ್ಯ ಸುಧಾರಣೆ. ಮುಂದಿನ ದಿನಗಳಲ್ಲಿ ರಾಹುವಿನ ಬದಲಾವಣೆ ಅಷ್ಟೊಂದು ಶುಭದಾಯಕವಾಗಿಲ್ಲ. ಹಾಗಾಗಿ ಕಾರ್ಯಕ್ಷೇತ್ರದಲ್ಲಿ ಒತ್ತಡ, ಕೌಟುಂಬಿಕ ತಲ್ಲಣಗಳು ಎದುರಾಗಬಹುದು. ಹದಿನಾಲ್ಕರ ನಂತರ ಸೂರ್ಯ ಮೀನರಾಶಿಗೆ ಪ್ರವೇಶ ಮಾಡಿ ನಿಮ್ಮ ರಾಶಿಯನ್ನ ವೀಕ್ಷಿಸುವುದರಿಂದ ಉಷ್ಣ ಪ್ರಕೋಪ ಹೆಚ್ಚಾಗುತ್ತದೆ. ಜಾಗೃತಿ ಇರಲಿ.
ತುಲಾರಾಶಿ. ಈಗ ನಿಮಗೆ ಗುರು ಅಷ್ಟಮದಲ್ಲಿ, ಶನಿ ಪಂಚಮದಲ್ಲಿರುವುದು ಬಹಳ ತಾಸರವಾಗಿದೆ. ಮಾನಸಿಕ ಅಶಾಂತಿ, ಗೃಹ ಶಾಂತಿಗೆ ಧಕ್ಕೆ ಬಂದಿದೆ. ಬಹಳ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಿದ್ದೀರಿ. ಈ ತಿಂಗಳ ಕೊನೆಯಲ್ಲಿ ಶನಿಯ ಆರನೇ ಪ್ರವೇಶದಿಂದ ಪಂಚಮ ಶನಿಯಿಂದ ಮುಕ್ತಿ ದೊರೆತು ಹಗುರವಾಗ್ತೀರಿ. ಮುಂದಿನ ದಿನಗಳಲ್ಲಿ ಗುರುವಿನ ಭಾಗ್ಯಸ್ಥಾನ ಪ್ರವೇಶದಿಂದ ಸಕಲ ವಿಷಯದಲ್ಲೂ ಕೂಡ ಶುಭ ಫಲ ಸಿಗಲಿದೆ. ಕೇತುವಿನ ಲಾಭಸ್ಥಾನದ ಪ್ರವೇಶ ಹೆಚ್ಚಿನ ಧನಲಾಭ ಕಾರ್ಯಸಿದ್ಧಿಗೆ ಕಾರಣ. ಎಲ್ಲ ವಿಷಯದಲ್ಲೂ ಪರಿಸ್ಥಿತಿ ನಿಮಗೆ ಅನುಕೂಲಕರವಾಗಿದೆ. ಕೌಟುಂಬಿಕ ಹಿತಕರ ವಾತಾವರಣ ಉಂಟಾಗಲಿದೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ, ಹೊಸ ನೌಕರಿ ದೊರೆಯುವ ಅವಕಾಶ. ಈ ಮಾಸದ ಆರಂಭದಿಂದಲೇ ಶುಭ ಶಕುನಗಳು ಗೋಚರ. ವೃಶ್ಚಿಕ ರಾಶಿ. ನಿಮಗೆ ಏಳರಲ್ಲಿ ಗುರು, ಲಾಭಸ್ಥಾನದಲ್ಲಿ ಕೇತುವಿದ್ದು ಬಹಳಷ್ಟು ಶುಭ ಫಲ ಅನುಭವಿಸುತ್ತಿದ್ದೀರಿ. ಹಣದ ಹರಿವು ಕೂಡ ಉತ್ತಮ. ಯೋಜನೆಗಳು ಸಫಲವಾಗಿ ಉತ್ತಮ ಫಲ ನೀಡುತ್ತದೆ. ಐದನೇ ಮನೆಯಲ್ಲಿ ಬುಧ ಶುಕ್ರ ಇರುವುದು ಕೂಡ ಸಾಕಷ್ಟು ಬಲ ನೀಡುತ್ತದೆ. ಯಶಸ್ಸಿನ ಹಾದಿಯಲ್ಲಿ ಸಾಗ್ತಿದ್ದೀರಿ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ ಉಂಟಾಗಲಿದೆ. ಇನ್ನು ಕಾರ್ಯಕ್ಷೇತ್ರದಲ್ಲಿ ಉತ್ತಮ ಅಭಿವೃದ್ಧಿ ಇದೆ. ಒಳ್ಳೆ ಅವಕಾಶಗಳು ನಿಮಗೆ ಸಿಗುವ ಕಾಲ. ಈ ತಿಂಗಳ ಕೊನೆಯಲ್ಲಿ ಶನಿಯ ಪಂಚಮ ಸ್ಥಾನದ ಪ್ರವೇಶದಿಂದ ಸರಾಗ ಜೀವನದಲ್ಲಿ ಕೊಂಚ ಅಡೆತಡೆಗಳು ಎದುರಾಗುವುದು. ಅಂದುಕೊಂಡ ಗುರಿಯನ್ನ ಮುಟ್ಟಲು ಸಾಧ್ಯವಾಗದೆ ಶ್ರಮ ಪಡ್ತೀರಿ. ಸಾಕಷ್ಟು ಖರ್ಚುಗಳು ಇದ್ದು ಶನಿಯ ಸವಾಲುಗಳನ್ನ ಕೊಡ್ತಾನೆ. ಹನುಮಾನ ಚಾಲಿಸ ಪಠಿಸಿ. ಕುಟುಂಬದವರ ಆರೋಗ್ಯದ ಬಗ್ಗೆ ಕೂಡ ಗಮನ ಇರಲಿ. ಧನುರಾಶಿ. ಶನಿ ಮೂರನೇ ಮನೆಯಲ್ಲಿ, ಗುರು ಆರನೇ ಮನೆಯಲ್ಲಿ, ರಾಹು ಕೇತುಗಳು ನಾಲ್ಕನೇ ಹತ್ತನೇ ಮನೆಯಲ್ಲಿ ಇದ್ದಾರೆ. ಗುರುಬಲ ಇಲ್ಲದಿರುವುದರಿಂದ ಪ್ರಗತಿ ನಿಂತು ನಿಂತು ಮುಂದೆ ಸಾಗ್ತಿದೆ. ಆರನೇ ಮನೆಯ ಗುರುವಿನಿಂದ ಮಾನಸಿಕ ಕ್ಲೇಶ ಇರುತ್ತೆ. ಆರೋಗ್ಯದಲ್ಲೂ ಕೂಡ ತೊಂದರೆ. ಯಾವುದನ್ನ ನೀವು ಮರೆತು ಬಿಟ್ಟಿದ್ದೀರೋ ಆ ತೊಂದರೆ ಮತ್ತೆ ಕೂಡ ಮೇಲೇಳಬಹುದು. ಸರಿಯಾದ ವೈದ್ಯರಿಗೆ ತೋರಿಸಿ. ಧನ್ವಂತರಿ ಜಪ ಮಾಡಿ. ಮುಂದಿನ ದಿನಗಳಲ್ಲಿ ಏಳನೇ ಮನೆಗೆ ಗುರು ಹಾಗೂ ಮೂರನೇ ಮನೆಗೆ ರಾಹು ಪ್ರವೇಶವಾಗುವುದರಿಂದ ಪರಿಸ್ಥಿತಿ ಹತೋಟಿಗೆ ಬಂದು ನೀವು ಎಣಿಸಿದ ಕೆಲಸ ಕಾರ್ಯಗಳಲ್ಲಿ ಜಯ ಯಶಸ್ಸು ಕೂಡ ಕಾಣುತ್ತದೆ. ವೃತ್ತಿಯಲ್ಲಿ ಬಡತಿ, ಅವಿವಾಹಿತರಿಗೆ ವಿವಾಹ ಉಂಟಾಗಲಿದೆ. ನಾಲ್ಕರಲ್ಲಿ ಶುಕ್ರ ಬುಧ ಇರುವುದು ವಾಹನದಿಂದ ಲಾಭ, ಬಂಧು ಬಳಗದವರಿಂದ ಸಹಕಾರ ಬೆಂಬಲ ಸಿಗುವುದು. ತಾಯಿ ಸಮಾನವಾದವರಿಂದ ಸಹಾಯ ಇದೆ. ವಿದೇಶ ಯಾತ್ರೆ ಮಾಡಬಯಸುವವರು ಈಗಿನಿಂದಲೇ ತಯಾರಿ ಮಾಡಿಕೊಳ್ಳಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಉತ್ತಮ ವ್ಯಾಸಂಗದ ಅವಕಾಶ ಸಿಗುತ್ತದೆ. ಮಕರ ರಾಶಿ. ಈ ತಿಂಗಳ ಕೊನೆಯಲ್ಲಿ ಶನಿಯ ಮೂರನೇ ಮನೆಯ ಪ್ರವೇಶ ನಿಮಗೆ ಮಹೋನ್ನತ ಅಭಿವೃದ್ಧಿಯನ್ನ ತೋರಿಸುತ್ತದೆ. ಇದುವರೆಗೂ ಇದ್ದ ಸಾಡೆಸಾತಿಯ ಪ್ರಭಾವ ಮುಕ್ತಿ ಹೊಂದಿ ಪ್ರಕಾಶಿಸ್ತೀರಿ. ಏಳು ವರ್ಷದಿಂದ ಸಾಕಷ್ಟು ಕಷ್ಟ ನಷ್ಟ ಅನುಭವಿಸಿದ್ದೀರಿ. ಈಗ ಸುಖ ಪಡುವ ಕಾಲ ಬಂದಿದೆ. ಕೀರ್ತಿ ಯಶಸ್ಸು ನಿಮ್ಮ ಹಗಲೇರಲಿದೆ. ನಿಮ್ಮನ್ನ ವಿರೋಧಿಸಿದವರು ಈಗ ನಿಮ್ಮ ಬಳಿಯೇ ಬರ್ತಾರೆ. ಸ್ನೇಹ ಹಸ್ತ ಬಾಚುತ್ತಾರೆ. ಜೀವನದಲ್ಲಿರುವ ಅಡೆತಡೆಗಳು ದೂರವಾಗಿ ಜೀವನ ಸರಾಗವಾಗಿ ನಡೆಯುತ್ತೆ. ನೌಕರಿ ಸಿಗುವುದು, ವಿವಾಹ, ಮನೆ ಕಟ್ಟುವುದು, ಆಸ್ತಿಕೊಳ್ಳುವುದು ಮುಂತಾದ ಸಕಾರಾತ್ಮಕ ಕೆಲಸಗಳಿಗೆ ಗುರುವಿನ ಅನುಗ್ರಹ ದೊರೆತು ಎಲ್ಲವೂ ಕೂಡ ಸರಾಗವಾಗಿ ನೆರವೇರುತ್ತದೆ. ಶತ್ರುಗಳು ದೂರವಾಗ್ತಾರೆ. ನಿಮ್ಮ ಸರ್ವತೋಮುಖ ಅಭಿವೃದ್ಧಿಯನ್ನ ಕಾಣ್ತೀರಿ. ಮನಸ್ಸಿಗೆ ಸಂತೋಷ ಸಿಗಲಿದೆ. ಎಲ್ಲ ಅವಕಾಶಗಳು ನಿಮ್ಮ ಬಳಿ ಅರಸಿ ಬರುತ್ತದೆ. ಶುಭ ಶಕುನಗಳು ಈಗಿನಿಂದಲೇ ನಿಮ್ಮ ಅನುಭವಕ್ಕೆ ಬರುತ್ತದೆ.
ಕುಂಭರಾಶಿ. ಈ ತಿಂಗಳ ಕೊನೆಯಲ್ಲಿ ಶನಿ ನಿಮ್ಮ ರಾಶಿಯನ್ನ ಬಿಟ್ಟು ಮೀನರಾಶಿಗೆ ಪ್ರವೇಶವಾಗ್ತಾನೆ. ಇದರಿಂದ ಸಾಡೆಸಾತಿಯ ಶನಿಯ ಮೂರನೇ ಹಂತಕ್ಕೆ ಪ್ರವೇಶ ಮಾಡ್ತೀರಿ. ನಿಮ್ಮ ವೈಯಕ್ತಿಕ ಬೆಳವಣಿಗೆ ಸಹಾಯವಾಗಲಿದೆ. ಈಗ ನಿಮಗೆ ಚತುರ್ಥದಲ್ಲಿ ಇರುವ ಗುರುವಿನ ಜೀವನದಲ್ಲಿ ಅಡೆತಡೆಗಳು, ನಕಾರಾತ್ಮಕ ಸಂಗತಿಗಳು ಕಾಣುತ್ತವೆ. ಯಾವ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಮುಂದುವರಿಯುವುದಿಲ್ಲ. ಕೋರ್ಟ್ ಕಚೇರಿ ಅಲೆದಾಟ, ಧನಹಾನಿ, ಮಾನಹಾನಿ ಮೊದಲಾದ ಮನಸ್ಸಿಗೆ ನೋವು ಕೊಡುವಂತ ಘಟನೆಗಳು ನಡೆಯುತ್ತವೆ. ಮುಂದಿನ ದಿನಗಳಲ್ಲಿ ಗುರು ನಿಮ್ಮ ರಾಶಿಯಿಂದ ಐದನೇ ಮನೆಗೆ ಪ್ರವೇಶ ಮಾಡಿದಾಗ ಕೊಂಚ ಉಸಿರಾಡುವಂತಾಗಿ ಶುಭ ಸೂಚನೆಗಳು ದೊರೆಯುತ್ತವೆ. ಒತ್ತಡಗಳಿಂದ ದೂರವಾಗ್ತೀರಿ. ಕತ್ತಿನ ತೂಗುವುದರಿಂದ ಕತ್ತಿಯಿಂದ ತಪ್ಪಿಸಿಕೊಳ್ಳುತ್ತೀರಿ. ಈ ತಿಂಗಳ ಸಾಡೆಸಾತಿಯ ಕೊನೆಯ ಭಾಗಕ್ಕೆ ಬರುವುದರಿಂದ ಹೆಚ್ಚು ತೊಂದರೆಗಳು ಇರುವುದಿಲ್ಲ. ಮುಂದೆ ಗುರುಬಲ ಸಿಗುವುದರಿಂದ ಸಮಸ್ಯೆ ಸಾಕಷ್ಟು ಪರಿಹಾರ ಕಾಣಲಿದೆ. ಈ ತಿಂಗಳ ಪೂರ್ತಿ ಎರಡನೇ ಮನೆಯಲ್ಲಿ ಶುಕ್ರ ಬುಧ ಇರುವುದು ಶುಭ ಫಲ ಕೊಡುತ್ತದೆ. ಮೀನರಾಶಿ. ಈಗ ಸಾಡೆಸಾತಿಯ ಮೊದಲ ಭಾಗದಲ್ಲಿದ್ದು ಬಹಳ ನಷ್ಟ ಅನುಭವಿಸ್ತಿದ್ದೀರಿ. ಸದ್ಯಕ್ಕೆ ಗುರುಬಲ ಕೂಡ ಇರುವುದಿಲ್ಲ. ಇನ್ನು ಗುರು ಅಲ್ಪ ಭಾಗ್ಯಗಳನ್ನ ಕೊಡ್ತಾನೆ. ಮೂರನೇ ಮನೆಯಲ್ಲಿರುವುದರಿಂದ ಕೌಟುಂಬಿಕ ಜೀವನ, ವಿದ್ಯಾಭ್ಯಾಸ, ಹಣಕಾಸು ಸ್ಥಿತಿ ಎಲ್ಲವೂ ಕೂಡ ಕೊಂಚ ಕಷ್ಟಕರವಾಗಿರುತ್ತದೆ. ಈ ತಿಂಗಳ ಕೊನೆಯಲ್ಲಿ ಶನಿ ಕೂಡ ನಿಮ್ಮ ರಾಶಿಯನ್ನೇ ಪ್ರವೇಶ ಮಾಡ್ತಾನೆ. ಅಲ್ಲಿಗೆ ಸಾಡೆಸಾತಿಯ ಮೊದಲ ಭಾಗ ಮುಗಿಯುತ್ತದೆ. ಈಗ ಬಹಳಷ್ಟು ಹಣಕಾಸಿನ ಖರ್ಚು ಕೊಂಚ ಹಿಡಿತಕ್ಕೆ ಬರುತ್ತದೆ. ಮುಂದೆ ಕೇತು ಆರನೇ ಮನೆಗೆ ಪ್ರವೇಶವಾದಾಗ ಹಣಕಾಸಿನ ಸ್ಥಿತಿ ಕೊಂಚ ಮಟ್ಟಿಗೆ ಸುಧಾರಣೆ. ಶುಕ್ರ ಬುಧ ನಿಮ್ಮ ರಾಶಿಯಲ್ಲಿ ಇರುತ್ತಾರೆ. ಕೆಲವು ಶುಭ ಸಂಗತಿಗಳು ನಿಮಗೆ ಸಂತೋಷ ಕೊಡುತ್ತದೆ. ಏನೇ ಆದರೂ ಕೂಡ ಯಾವುದೇ ಕೆಲಸ ಸರಿಯಾಗಿ ಯೋಚಿಸಿ ನಿರ್ಣಯ ಮಾಡಿ. ತಣ್ಣೀರನ್ನ ತಣಿಸಿ ಕುಡಿಯಿರಿ.